ದಕ್ಷಿಣ ಭಾರತದ ನಾಣ್ಯಗಳು. ಅವು ಪಂಚ್ ಗುರುತು ಮಾಡಿದ ನಾಣ್ಯಗಳನ್ನು ಬದಲಾಯಿಸಿದವು. ಪದ್ಮ ಟಂಕರು ಬರೆದವು. ಪದ್ಮ ಟಂಕದ ಮುಂಭಾಗದಲ್ಲಿ ಮಧ್ಯದಲ್ಲಿ ಪದ್ಮವಿದೆ, ಅದರ ಸುತ್ತಲೂ ನಾಲ್ಕು ಪಂಚ್ ಹೊಡೆದ ಹಿಂದಿನ ಸಿಂಹಗಳು ಮತ್ತು ಹಿಂಭಾಗದಲ್ಲಿ ಚುಕ್ಕೆಗಳ ವೃತ್ತದೊಳಗೆ ಸುರುಳಿಯ ಆಭರಣವಿದೆ. ಈ ನಾಣ್ಯವು ಗೋವಾದ ಕದಂಬರ ಅಡಿಯಲ್ಲಿ ಅದರ ಅಂತಿಮ ಆಕಾರವನ್ನು ಪಡೆದುಕೊಂಡಿತು ಮತ್ತು ದಕ್ಷಿಣ ಭಾರತದ ವರಾಹದ ಮಾದರಿಯಾಯಿತು. ಇದು ವಿಜಯನಗರದ ಅಡಿಯಲ್ಲಿ ತುಂಬಾ ಸಾಮಾನ್ಯವಾಯಿತು ಮತ್ತು ಭಾಗಶಃ ಮದ್ರಾಸ್ನ ಈಸ್ಟ್ ಇಂಡಿಯಾ ಕಂಪನಿಯಿಂದ ಅಳವಡಿಸಲ್ಪಟ್ಟಿತು. 20. ಧಾರ್ಮಿಕ ಪರಿಸ್ಥಿತಿಗಳು. ಧರ್ಮಕ್ಕೆ ತಮ್ಮ ಪೋಷಕತ್ವದಲ್ಲಿ ಕದಂಬರು ಸಾಂಪ್ರದಾಯಿಕ ಮತ್ತು ಅಸಾಂಪ್ರದಾಯಿಕ ಧರ್ಮಗಳ ನಡುವೆ ಯಾವುದೇ ವ್ಯತ್ಯಾಸವನ್ನು ಮಾಡಲಿಲ್ಲ. ಮೊದಲೇ ಹೇಳಿದಂತೆ, ರಾಜವಂಶದ ಸ್ಥಾಪಕ ಬ್ರಾಹ್ಮಣರಾಗಿದ್ದರು ಮತ್ತು ಅವರು ಮತ್ತು ಅವರ ಉತ್ತರಾಧಿಕಾರಿಗಳು ಬ್ರಾಹ್ಮಣ ಧರ್ಮವನ್ನು ಅನುಸರಿಸಿದರು. ಕಡೂರು ತಾಲ್ಲೂಕಿನ ಒಂದು ಶಾಸನವು ಕೃಷ್ಣವರ್ಮ I ರ ಮಗ ವಿಷ್ಣುವರ್ಮನನ್ನು ಬ್ರಾಹ್ಮಣ ನಂಬಿಕೆಯ ರಕ್ಷಕ ಎಂದು ವಿವರಿಸುತ್ತದೆ. ಅವರು ಅಶ್ವಮೇಧ ಯಾಗಗಳನ್ನು ಸಹ ಮಾಡಿದರು. ಆದರೂ ಅವರು ಎಲ್ಲಾ ಧಾರ್ಮಿಕ ನಂಬಿಕೆಗಳಿಗೆ ಪ್ರೋತ್ಸಾಹವನ್ನು ವಿಸ್ತರಿಸಿದರು. ಕರ್ನಾಟಕವನ್ನು ಪ್ರವೇಶಿಸಿದ ಮೊದಲನೆಯದು ಜೈನ ಧರ್ಮ. ಇದನ್ನು ಶಾತವಾಹನರು, ಕದಂಬರು ಮತ್ತು ನಂತರದ ಆಡಳಿತಗಾರರು ಪೋಷಿಸಿದರು. ಕದಂಬ ರಾಜ ರವಿವರ್ಮ ಧರ್ಮ ಮತ್ತು ಆಡಳಿತಕ್ಕೆ ಸಂಬಂಧಿಸಿದ ವಿಷಯಗಳಲ್ಲಿ ಜೈನ ವಿದ್ವಾಂಸ ಕುಮಾರದತ್ತನ ಸಲಹೆಯನ್ನು ಪಡೆದರು. ಕಾರ್ತಿಕ ಮಾಸದಲ್ಲಿ ಜಿನೇಂದ್ರ ಉತ್ಸವದ ಆಚರಣೆಗೆ ಜನರು ಸಾಕಷ್ಟು ವಸ್ತುಗಳನ್ನು ಸಂಗ್ರಹಿಸಬೇಕೆಂದು ಅವರು ಆದೇಶವನ್ನು ಹೊರಡಿಸಿದರು. ಇದು ಜೆ. ಎಫ್. ಫ್ಲೀಟ್ ಮತ್ತು ಕೆ. ಬಿ. ಪಾಠಕ್ ಅವರಂತಹ ವಿದ್ವಾಂಸರು ಕದಂಬ ಆಡಳಿತಗಾರರು ಜೈನ ಧರ್ಮವನ್ನು ಅನುಸರಿಸಿರಬೇಕು ಎಂದು ಭಾವಿಸುವಂತೆ ಮಾಡಿತು. ಆದರೆ ಅದು ಹಾಗಲ್ಲ, ಅವರು ಧಾರ್ಮಿಕ ವಿಷಯಗಳಲ್ಲಿ ಮಾತ್ರ ವಿಶಾಲ ಮನಸ್ಸಿನವರು ಎಂದು ಇದು ಸಾಬೀತುಪಡಿಸುತ್ತದೆ. ಆದಾಗ್ಯೂ, ಜೈನ ಧರ್ಮಕ್ಕೆ ರಾಜಮನೆತನದ ಅನುದಾನಗಳು ಅದು ವೇಗವಾಗಿ ಬೆಳೆಯಲು ಸಹಾಯ ಮಾಡಿದವು ಎಂಬುದನ್ನು ಗಮನಿಸಬೇಕು. ಶ್ವೇತಪುತ್ರರು, ಉಪನೀಯರು, ಕೂರ್ಚಕರು ಮತ್ತು ನಿಗ್ರಂಥಗಳಂತಹ ಜೈನ ತಪಸ್ವಿ ಸಮುದಾಯಗಳು ಸರ್ಕಾರದಲ್ಲಿ ನಿಯಂತ್ರಣ ಸಾಧಿಸಿದವು. ಈ ಅವಧಿಯಲ್ಲಿ ಜೈನ ಧರ್ಮವು ಪ್ರವರ್ಧಮಾನಕ್ಕೆ ಬರುತ್ತಿತ್ತು ಮತ್ತು ಕುಪ್ಪಳೂರು, ಪಾಂಡವಪುರ ಮತ್ತು ಬೆಲ್ಗಾಮಿಯಲ್ಲಿರುವ ಜೈನ ಮಠಗಳು ಹೆಚ್ಚಿನ ಸಂಖ್ಯೆಯ ಜೈನ ಜನಸಂಖ್ಯೆಯನ್ನು ಆಕರ್ಷಿಸಿದವು. ಕುಪ್ಪಳೂರು ಮಠವು ರಾಣಿ ಮಾಲಾದೇವಿಯ ಪ್ರೋತ್ಸಾಹವನ್ನು ಸಹ ಪಡೆಯಿತು. ಈ ಅವಧಿಯಲ್ಲಿ ಕರ್ನಾಟಕದಲ್ಲಿ ಬೌದ್ಧಧರ್ಮವೂ ಪ್ರಾಬಲ್ಯ ಸಾಧಿಸಿತು, ಆದರೆ ಅದು ಜೈನ ಧರ್ಮದಷ್ಟು ಜನಪ್ರಿಯವಾಗಿರಲಿಲ್ಲ. ಬನವಾಸಿ ನಗರವು ಚಾಲುಕ್ಯರ ಆಕ್ರಮಣಕ್ಕೆ ಒಳಗಾದಾಗ ಆ ಸ್ಥಳಕ್ಕೆ ಭೇಟಿ ನೀಡಿದ ಯುವಾನ್ ಚ್ವಾಂಗ್, ಬೌದ್ಧಧರ್ಮದ ಹೀನಯಾನ ಮತ್ತು ಮಹಾಯಾನಕ್ಕೆ ಹಂಬಲಿಸುವ 10,000 ಸನ್ಯಾಸಿಗಳು ವಾಸಿಸುತ್ತಿದ್ದ 100 ಸಂಘರಾಮಗಳ ಅಸ್ತಿತ್ವವನ್ನು ಗಮನಿಸಿದರು. ಬನವಾಸಿ ನಗರದಲ್ಲಿ ಎರಡು ಸಂಘರಾಮಗಳು ಮತ್ತು ಮೂರು ಸ್ತೂಪಗಳು ಇದ್ದವು. ಒಂದು ಸಂಘರಾಮಗಳಲ್ಲಿ ಮೈತ್ರೇಯನ ಅದ್ಭುತವಾದ ಚಂದನದ ಚಿತ್ರವಿತ್ತು. ಬನವಾಸಿಯಲ್ಲಿ ಇತ್ತೀಚೆಗೆ ನಡೆದ ಉತ್ಖನನಗಳು ಈ ಪ್ರದೇಶದಲ್ಲಿ ಬೌದ್ಧಧರ್ಮದ ಅಸ್ತಿತ್ವಕ್ಕೆ ಸಾಕ್ಷಿಯಾಗಿದೆ.
ಜನರ ಪ್ರಮುಖ ಧರ್ಮವಾದ ಶೈವಧರ್ಮವು ಅಸಾಂಪ್ರದಾಯಿಕ ಧರ್ಮದ ಸ್ಪರ್ಧೆಯನ್ನು ತಡೆದುಕೊಂಡು ಕಾಲಕ್ರಮೇಣ ತನ್ನನ್ನು ತಾನು ಮತ್ತೆ ದೃಢಪಡಿಸಿಕೊಂಡಿತು. ಕದಂಬ ಆಡಳಿತಗಾರರು ಹೆಚ್ಚಾಗಿ ಶೈವಧರ್ಮವನ್ನು ಅನುಸರಿಸಿದರು. ಕಾಕುಸ್ಥವರ್ಮ ಮತ್ತು ಇತರರು ಸ್ಥಾನಕುಂಡೂರ್, ತಾಳಗುಂದ ದಲ್ಲಿರುವ ಶೈವ ದೇವಾಲಯದಲ್ಲಿ ಪೂಜೆ ಸಲ್ಲಿಸಿದರು ಎಂದು ಶಾಸನಗಳು ನಮಗೆ ತಿಳಿಸುತ್ತವೆ. ಶೈವ ದೇವಾಲಯಗಳು ಮತ್ತು ಶೈವ ಮಠಗಳು ಸಹ ಇದ್ದವು. ತಾಳಗುಂದ ಶಾಸನವು ಬ್ರಾಹ್ಮಣ ವಿಧಿಗಳ ದೈನಂದಿನ ಪ್ರದರ್ಶನದ ವಿವರಗಳನ್ನು ನೀಡುತ್ತದೆ. ಪಾಶುಪತರು, ಕಾಳಾಮುಖರು, ಗೊರವರು ಮತ್ತು ಕಾಪಾಲಿಕರು ಮುಂತಾದ ಶೈವ ಪಂಥಗಳ ಅಸ್ತಿತ್ವದ ಬಗ್ಗೆ ನಮಗೆ ಉಲ್ಲೇಖವಿದೆ. ಆಡಳಿತಗಾರರ ಸರಿಯಾದ ಹೆಸರುಗಳು ಅವರು ಅನುಸರಿಸುತ್ತಿದ್ದ ಧರ್ಮಕ್ಕೆ ಯಾವುದೇ ಸೂಚನೆಯಾಗಿದ್ದರೆ, ರವಿವರ್ಮ, ಹರಿವರ್ಮ, ಕೃಷ್ಣವರ್ಮ, ವಿಷ್ಣುವರ್ಮ ಇತ್ಯಾದಿ ಕದಂಬ ಆಡಳಿತಗಾರರ ಹೆಸರುಗಳು ಅವರು ವೈಷ್ಣವ ಧರ್ಮವನ್ನು ಅನುಸರಿಸುತ್ತಿದ್ದರು ಎಂದು ತೋರಿಸುತ್ತವೆ. ಕದಂಬರು ಪರಮ ಭಾಗವತರಾದ ಗುಪ್ತರೊಂದಿಗೆ ವೈವಾಹಿಕ ಮೈತ್ರಿ ಮಾಡಿಕೊಂಡ ನಂತರ ವೈಷ್ಣವ ಧರ್ಮ ಜನಪ್ರಿಯವಾಗಿದ್ದಿರಬೇಕು. ಹಂಗಳ ಕದಂಬರು ವೈಷ್ಣವರು ಎಂಬುದನ್ನು ಇಲ್ಲಿ ನೆನಪಿಸಿಕೊಳ್ಳಬಹುದು. ಶಿಕ್ಷಣ. ಕದಂಬರ ಕಾಲವು ಪ್ರಾಥಮಿಕ ಮತ್ತು ಉನ್ನತ ಶಿಕ್ಷಣದಲ್ಲಿ ಪ್ರಗತಿಯನ್ನು ಕಂಡಿತು. ಹಳ್ಳಿ ಶಾಲೆಗಳಲ್ಲಿ ಅಯ್ಯರು ಓದುವುದು, ಬರೆಯುವುದು ಮತ್ತು ಅಂಕಗಣಿತವನ್ನು ಕಲಿಸುತ್ತಿದ್ದರು. ಈ ಶಾಲೆಗಳು ಪ್ರತಿಯೊಂದು ಪ್ರಮುಖ ಹಳ್ಳಿಯಲ್ಲೂ ಇದ್ದವು. ಜೈನ ಮತ್ತು ಬೌದ್ಧ ಮಠಗಳು ಪ್ರಾಥಮಿಕ ಶಿಕ್ಷಣದ ಕೇಂದ್ರಗಳಾಗಿದ್ದವು. ಅಗ್ರಹಾರಗಳು, ಬ್ರಹ್ಮಪುರಿಗಳು ಮತ್ತು ಘಟಿಕಗಳು ಉನ್ನತ ಅಧ್ಯಯನ ಕೇಂದ್ರಗಳಾಗಿದ್ದವು. ಅಲ್ಲಿ ಜಾತಿಯನ್ನು ಲೆಕ್ಕಿಸದೆ ಎಲ್ಲರಿಗೂ ಶಿಕ್ಷಣವನ್ನು ನೀಡಲಾಯಿತು. ಘಟಿಕಗಳಲ್ಲಿ ಧಾರ್ಮಿಕ ಮತ್ತು ಜಾತ್ಯತೀತ ವಿಷಯಗಳನ್ನು ಕಲಿಸಲಾಯಿತು. ಘಟಿಕರು ಧಾರ್ಮಿಕ ಚರ್ಚೆಗಳಿಗೆ ವೇದಿಕೆಗಳನ್ನು ಸಹ ಒದಗಿಸಿದರು. ಹೊಸ ಸಿದ್ಧಾಂತಗಳ ವಿದ್ವಾಂಸರು ಮತ್ತು ಪ್ರತಿಪಾದಕರು ತಾವು ಪ್ರತಿಪಾದಿಸಿದ ಸಿದ್ಧಾಂತಗಳ ಸತ್ಯಗಳ ಪ್ರಚಾರಕ್ಕಾಗಿ ಈ ಸಂಸ್ಥೆಗಳಿಗೆ ಬಂದರು. ಚರ್ಚೆಯಲ್ಲಿ ತಮ್ಮನ್ನು ತಾವು ಗುರುತಿಸಿಕೊಂಡ ಸದಸ್ಯರನ್ನು ಘಟಿಕ ಸಾಹಸ ಎಂದು ಕರೆಯಲಾಗುತ್ತಿತ್ತು. ಅಗ್ರಹಾರಗಳು ವಸತಿ ವಿಶ್ವವಿದ್ಯಾಲಯಗಳಾಗಿದ್ದವು. ಅಲ್ಲಿ ವಿದ್ಯಾರ್ಥಿಗಳಿಗೆ ಉಚಿತ ಊಟ ಮತ್ತು ವಸತಿ ಸೌಲಭ್ಯಗಳನ್ನು ಒದಗಿಸಲಾಗುತ್ತಿತ್ತು. ಕದಂಬರ ಕಾಲದ ಅತ್ಯಂತ ಪ್ರಸಿದ್ಧ ಅಗ್ರಹಾರವೆಂದರೆ ಬೆಳ್ಳಿಗಾಮಿ. ಇದು ದೇಶದ ವಿವಿಧ ಭಾಗಗಳಿಂದ ವಿದ್ಯಾರ್ಥಿಗಳು ಮತ್ತು ವಿದ್ವಾಂಸರನ್ನು ಆಕರ್ಷಿಸಿತು. ಸಾಂಸ್ಕೃತಿಕ ಕೇಂದ್ರವಾಗಿ ಈ ಅಗ್ರಹಾರವು ದೇಶದ ಎಲ್ಲಾ ಭಾಗಗಳಲ್ಲಿ ತನ್ನ ವೈಭವವನ್ನು ಹರಡಿತು. ತಾಳಗುಂದ ಅಗ್ರಹಾರವು ಅಷ್ಟೇ ಮುಖ್ಯವಾಗಿತ್ತು. ಇಲ್ಲಿ ಅಧ್ಯಯನ ಮಾಡಲು ಪಠ್ಯಕ್ರಮವು ವೇದಗಳು, ವೇದಾಂಗಗಳು, ಮೀಮಾಂಸೆ, 6 ವಿಧಗಳನ್ನು ಒಳಗೊಂಡಿತ್ತು.